ಸೊ ಇನ್ನು ಆ್ಯಕ್ಚುಲಿ ನಿಮ್ಮ ಬರ್ತಡೇನ ನೀವು ಆ್ಯಕ್ಚುಲಿ ಪುನೀತ್ ರಾಜ್ ಕುಮಾರ್ ಸರ್ ಜೊತೆಗೆ ಶೇರ್ ಮಾಡ್ತೀರಾ, ಅವತ್ತು ಕೂಡ ನೀವು ಪೋಸ್ಟ್ ಹಾಕ್ತಿರ್ತೀರಾ ಇನ್ಫ್ಯಾಕ್ಟ್ ಪ್ರತಿ ವರ್ಷ ಕೂಡ. ಅಂದರೆ ಅದು ಎಷ್ಟು ನಿಮಗೆ ಅಂದರೆ ಹೆಮ್ಮೆ ಅಂತ ಅನಿಸುತ್ತೆ, ಲೈಕ್ ಪುನೀತ್ ರಾಜ್ ಕುಮಾರ್ ಸರ್ ಬರ್ತಡೇ ದಿನನೇ ನೀವು ಹುಟ್ಟಿರೋದು, ಅದ್ರ ಬಗ್ಗೆ ಹೇಳೋದಾದರೆ?
ನನಗೆ ಹದಿನೇಳು ಮಾರ್ಚ್ ಅಂತ ಇದ್ದಾಗ ಮುಂಚೆ ಎಲ್ಲ ನಾನು ತುಂಬ ಅಂದರೆ ಅದೊಂದು ಕಾಲು ಎಳ್ಕೊಳ್ಳೋದು ಅಂತ ಇರುತ್ತೆ ಗೊತ್ತಾ, ಏಯ್ ನಾನು ಯಾರು ಹುಟ್ಟಿದ ದಿನ ಹುಟ್ಟಿದ್ದೀನಿ ಗೊತ್ತಾ ನಿನಗೆ, ನಾನು ಹುಟ್ಟಿರೋದು ಒಂದು ಅಪ್ಪು ಸರ್ ಬರ್ಡೇ, ಮೂರು ಜನ ಗ್ರೇಟ್ ಪೀಪಲ್ ಹುಟ್ಟಿದ್ದಾರೆ, ಒಂದು ಅಪ್ಪು ಸರು, ಇನ್ನೊಂದು ಜಗ್ಗೇಶ್ ಸರ್, ಇನ್ನೊಂದು ನಾನು ಅಂತ. ಹಾಗೆಲ್ಲ ಹಾಗೆಲ್ಲ ಸುಮ್ಮನೆ ನನ್ನ ಫ್ರೆಂಡ್ಸ್ ಎಲ್ಲ ಕಾಲೆಳೆಯೋರು ನನಗೆ. ಬಟ್ ಯಾವಾಗ ಅಪ್ಪು ಸರ್ ಇಲ್ಲ ಅಂತ ಗೊತ್ತಾಯ್ತಲ್ಲ, ಆ ಮೊಮೆಂಟಿಂದ ನನಗೆ ನನ್ನ ಬರ್ಡೇ ಯಾಕೆ ಅವತ್ತಿದೆ ಅನ್ಲಿಕ್ಕೆ ಅನಿಸ್ಲಿಕ್ಕೆ ಶುರುವಾಯಿತು. ಅಂದರೆ ನನಗೆ ನನ್ನ ಬರ್ಡೇ ಖುಷಿಗಿಂತ ಅವ್ರು ಇರಲ್ಲ ಅನ್ನೋ ನೋವು ನನಗೆ. ನಾನು ಮುಂಚೆಯಿಂದ ದೊಡ್ಡ ಫ್ಯಾನ್ ಅವ್ರಿಗೆ. ಅವರು ಮಾಡಿರೋ ಫ್ಯಾಮಿಲಿ ಸಿನಿಮಾಗಳು, ಬಹುಶಃ ಅವರಷ್ಟು ಫ್ಯಾಮಿಲಿ ಸಿನಿಮಾಗಳು, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನ ಯಾರೂ ಕನ್ನಡದಲ್ಲಿ ಮಾಡಿದ್ದನ್ನು ನಾನು ನೋಡಿಲ್ಲ, ಇತ್ ಅಂದರೆ ಅವರ ಜನ್ರೇಷನಲ್ಲಿ. ಸೊ ಹಾಗಾಗಿ ನನಗೆ ಅಪ್ಪು ಸರ್ಗೆ ನಾನು ದೊಡ್ಡ ಫ್ಯಾನು. ನನಗೆ ಅವರು ಹೋದ ಹೋದರು ಅಂತ ಅಂದಾಗ ನಂಗೆ ಅಂದರೆ ಬರ್ಡೇ ಹದಿನೇಳನೇ ತಾರೀಕು ನಿನ್ನ ಬರ್ಡೇ, ಆ ವರ್ಷ ಏನು ಅವ್ರು ಹೋಗಿದ್ದು ನೆಕ್ಸ್ಟ್ ಇಯರ್ ಇತ್ತಲ್ಲ ಬರ್ಡೇ, ಆ ವರ್ಷ ನಾನು ಏನು ಮಾಡ್ತಿದ್ದೀನಿ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಅಪ್ಪು ಸರ್ ಹೋದರು ಅಂತ ಗೊತ್ತಾಗಿದ್ದು ನೆಕ್ಸ್ಟ್ ಇಯರ್ ಅವ್ರ ಬರ್ಡೇ ಇತ್ತಲ್ಲ, ಆ ಅವತ್ತಿನ ದಿನ ಪೂರ್ತಿ ನಾನು ಯಾರ ವಿಶಸ್ಗೂ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ. ನಂಗೆ I couldn't. ಅಂದರೆ ಪ್ರತಿ ವರ್ಷ ನಾನು ಫಸ್ಟ್ ಪೋಸ್ಟ್ ಮಾಡ್ತಾ ಇದ್ದಿದ್ದು ಅಪ್ಪು ಸರ್ಗೆ. ನನ್ನ ಬರ್ಡೇ ನೋ ನೆಕ್ಸ್ಟ್, ನನ್ನ ಬರ್ಡೇ ನೆಕ್ಸ್ಟ್ ಬರತ್ತೆ, ಫಸ್ಟ್ ಅಪ್ಪು ಸರ್ ಬರ್ತಾಯಿದ್ರು. ಹ್ಯಾಪಿ ಬರ್ಡೇ ಅಪ್ಪು ಸರ್ ಅಂತನೋ, ಹ್ಯಾಪಿ ಬರ್ಡೇ ಅಪ್ಪು, ನನಗೆ you are my all time favourite ಅಂತನೋ, ಈ ಥರ ಫೋಟೋ ನಾನು ಹಾಕೊಂಡೇ ಹಾಕೊತಿದ್ದೆ. ಆ ವರ್ಷ ಅಂದರೆ ಅವ್ರು ಇಲ್ಲದೇ ಇರುವಂಥ ಒಂದು ಫೋಟೋ ಹಾಕಬೇಕಲ್ಲ, ಅವ್ರು ಇಲ್ಲ ಅಂತ ಅಂದ್ಕೊಂಡು ಹಾಕಬೇಕಲ್ಲ ಅನ್ನೋ ಅನ್ನೋ ನೋವೇನಿದೆ ಅಲ್ಲ, ಅದು ಜಾಸ್ತಿ ಕಾಡ್ಲಿಕ್ಕೆ ಶುರುವಾಯ್ತು ಅಷ್ಟೆ. ಅದಾದಮೇಲೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲಿ, ನಮ್ಮಮ್ಮ ಇರ್ಬೋದು, ಎಲ್ಲರೂ ನೀನು ಪ್ರೌಡ್ ಫೀಲ್ ಮಾಡಬೇಕು, ನೀನು ಅವತ್ತಿನ ದಿನ ಹುಟ್ಟಿದ್ಯಾ, ಅಪ್ಪು ಸರ್ ಹುಟ್ಟಿದ ದಿನ ನೀನು ಬರ್ಡೇ ಶೇರ್ ಮಾಡ್ಕೋತಿದ್ಯಾ ಅನ್ನೋದು ಹೆಮ್ಮೆ ಅನ್ಸ್ಬೇಕು ನಿನಗೆ, ಯಾಕೆ ಬೇಜಾರು ಮಾಡ್ಕೋತಿದ್ಯಾ, ಯಾಕೆ ನೋವಲ್ಲಿದ್ಯಾ, ಎಷ್ಟು ಜನಕ್ಕೆ ಅನ್ನ ಅನ್ನ ಸಂತರ್ಪಣೆ ಆಗತ್ತೆ ಅವತ್ತು, ಎಷ್ಟು ಜನ ಹಸ್ದವ್ರು ಊಟ ಮಾಡ್ತಾರೆ, ಕುಡಿಲಿಕ್ಕೆ ನೀರಿಲ್ದಿರೋರು ನೀರು ಕುಡಿತಾರೆ, ಎಷ್ಟೋ ಜನಕ್ಕೆ ಅವತ್ತು ಅಷ್ಟೊಂದು ಫ್ರೀಯಾಗಿ ಅನ್ನ ಸಿಗುತ್ತೆ ಅನ್ನೋದಾದರೆ ಅಂಥ ದಿನ ನೀನು ಹುಟ್ಟಿದ್ಯಾ ಅನ್ನೋದಕ್ಕೆ ಪ್ರೌಡ್ ಫೀಲ್ ಮಾಡ್ಬೇಕು ನೀನು ಅಂತ. ಸೊ ಈಗ ನನಗೆ ಅಟ್ ಪ್ರೆಸೆಂಟ್ ನನಗೊಂದು ತುಂಬ ಹೆಮ್ಮೆ ಇದೆ ನನಗೆ, ಅಪ್ಪು ಸರ್ ಹುಟ್ಟಿದ ದಿನ ನಾನು ಹುಟ್ಟಿದ್ದೀನಿ ಅನ್ನೋದು ನನಗೆ ನನ್ನ ಪರ್ಸ್ನಲ್ ಹೆಮ್ಮೆ. ಇವಾಗ ಮುಂಚೆ ತುಂಬ ನೋವಿತ್ತು, ಈಗ ಅದು ಬಟ್ ಈಗಲೂ ಅಷ್ಟೇ, ಈಗಲೂ ಅಲ್ಲ, ನಾನು ಇನ್ನೆಷ್ಟು ವರ್ಷ ಬದುಕಿರ್ತೀನೋ ಅಷ್ಟು ವರ್ಷನೂ ಮೊದಲನೇ ನನ್ನ ಮೊದಲನೇ ವಿಶ್ ಅಪ್ಪು ಸರ್ಗೆ, ನನಗಲ್ಲ, ನನ್ನ ಪರ್ಸ್ನಲ್ ವಿಶ್ ಕೂಡ ಅಲ್ಲ ಅದು. ಫಸ್ಟ್ ವಿಶ್ ಅಪ್ಪು ಸರ್ಗೆ, then ನನಗೆ ವಿಶ್. ನಾನು ಅದ್ಯಾವುದೋ ಮೇ ಬಿ ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ, ನಾನು ಅವ್ರ ಅವ್ರ ಜೊತೆ ನನ್ನ ಬರ್ಡೇನ ಶೇರ್ ಮಾಡ್ತಿದ್ದೀನಿ ಅನ್ನೋದು ಈಗ ತಲೆಗೆ ಸ್ವಲ್ಪ ಹೋಗ್ತಿದೆ. ಹಾಂ, ಪುಣ್ಯ ಮಾಡಿದ್ದೀನಿ ನಾನು, ಅವ್ರ ಬರ್ಡೇ ದಿನನೇ ನಾನು ಶೇರ್ ಮಾಡ್ತಿದ್ದೀನಿ ಅಂತ.
ನೈಸ್.
ಕೃತಿಕಾ ಮ್ಯಾಮ್, ಆ್ಯಕ್ಚುಲಿ ಬಾಲನಟಿಯಾಗಿ ಆ್ಯಕ್ಚುಲಿ ಎಂಟ್ರಿ ಕೊಟ್ರಿ ಇಂಡಸ್ಟ್ರಿಗೆ. ನೆಕ್ಸ್ಟ್ ಅದಾದಮೇಲೆ ರಾಧಾ ಕಲ್ಯಾಣದ ರಾಧಾ ಆದ್ರಿ, ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಮಾಡಿದ್ರಿ. ಅದಾದಮೇಲೆ ಮತ್ತೆ ಎಗೇನ್ ಈಗ ಭೂಮಿಗೆ ಬಂದ ಭಗವಂತ ಧಾರಾವಾಹಿಯಲ್ಲಿ ಗಿರಿಜಾ ಮಾಡಿದ್ರಿ. ಅಂದರೆ ಓವರಾಲ್ ನಿಮ್ಮ ಲೈಫೇ ಈಗ ಒಂದು ಕಲೆಗೆ ಮುಡಿಪಾಗಿರುವಂತಹ ಒಂದು ಜೀವನ ಅಂತ ಅಂದ್ಕೊಳ್ಬೋದು. ಹೆಂಗೆ how is industry treating you ಅಥವಾ ಹೆಂಗೆ ಆಗ್ತಿದೆ ಲೈಫು? ಸೊ ನೀವು ಆಯ್ಕೆ ಮಾಡ್ಕೊಂಡಿರುವ ಲೈಫ್ ಬಗ್ಗೆ ಏನು ಅನಿಸುತ್ತೆ? ಹಿನ್ನೆಲೆ ಫಸ್ಟಿಂದ ಯೋಚನೆ ಮಾಡಿದ್ರೆ ಏನು ಅನಿಸುತ್ತೆ? ಎಲ್ಲಿ ಬಂದು ತಲುಪಿದ್ದೀನಿ, ಎಲ್ಲಿ ಹೋಗಿ ತಲುಪಬೇಕು, ಆ ಥರದ್ದೆಲ್ಲ ಏನು ಅನಿಸುತ್ತೆ?
ಫಸ್ಟ್ ಆಫ್ ಆಲ್ ನಾನು ಡಿಸ್ಟಿಂಕ್ಷನ್ ಸ್ಟೂಡೆಂಟ್ ನಾನು.
ಹೌದಾ?
ಹಾಂ, ನನಗೆ second P U eighty eight eighty nine percent ನನಗೆ.
ಸೈನ್ಸ್.
ಹಾಂ, ಇಲ್ಲ, ಆರ್ಟ್ಸ್ ನಾನು ಮಾಡಿದ್ದು. ನನ್ನ ಇಂಟೆನ್ಷನ್ ಯಾಕೆ ನಾನು ಆರ್ಟ್ಸ್ ತೊಗೊಂಡಿದ್ದೆ ಅಂತಂದರೆ, I wanted to become an I P S, I A S, K A S ಆ ಥರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡಬೇಕು ಅನ್ನೋ ನನ್ನ ಆಸೆ ಇತ್ತು. ಎಲ್ಲ ಲೆಕ್ಚರರ್ಸ್ ನನ್ನ ಕಾಲೇಜಲ್ಲಿ ಏನಿದ್ದಾರೆ, ನಾನು ರಾಧಾ ಕಲ್ಯಾಣ ಹೀರೋಯಿನ್ ಅಂದಾಗ ಅವ್ರು ಯಾರೂ ನಂಬಿರಲಿಲ್ಲ. Because ನಾನು ಇಡೀ ಕಾಲೇಜಲ್ಲಿ ಎರಡು ವರ್ಷ ಯಾವ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡಿಲ್ಲ. ನಾನು ಹಾಡಿಲ್ಲ, ಡಾನ್ಸ್ ಮಾಡಿಲ್ಲ, ಏನೂ ಇಲ್ಲ, ಬರೀ ಓದು. ಕೃತಿಕಾ ಎಲ್ಲಿ ಸಿಗ್ತಾಳೆ ಅಂದರೆ ಲೈಬ್ರರಿನಲ್ಲಿ ಸಿಗ್ತಾಳೆ, ಅದು ಬಿಟ್ಟರೆ ಕ್ಲಾಸ್ ರೂಮಲ್ಲಿ ಸಿಗ್ತಾಳೆ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಅಟೆಂಡೆನ್ಸು, ಒಂದು ದಿನ ಕಾಲೇಜ್ ಮಿಸ್ ಮಾಡ್ತಾ ಇರಲಿಲ್ಲ ನಾನು. ಆಮೇಲೆ ಎಲ್ಲೂ ಹೋಗ್ತಿರ್ಲಿಲ್ಲ, ಕಾಲೇಜ್ ಮನೆ. ನಮಗೆ ಟ್ರಾವೆಲಿಂಗ್ ಮಾಡಬೇಕಿತ್ತು ನಾನು, ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ದೂರ ನನಗೆ ಮನೆ. ಸೊ ಬಸ್ಸಲ್ಲಿ ಬಂದು ಅಲ್ಲಿಂದ ಎರಡು ಕಿಲೋಮೀಟ್ರ್ ನಡೆದು, that is my college. ಇದನ್ನು ನಾನು ಆಲ್ಮೋಸ್ಟ್ ಟೂ ಇಯರ್ಸ್ ಮಾಡಿದ್ದೀನಿ. So Kruttika is a person, ಬರೀ she studious, ಓದ್ತಾ ಇರ್ತಾಳೆ ಅಷ್ಟೇ ಅವಳು ಅಂತ.
ಫಸ್ಟ್ ಬೆಂಚ್.
ಹಾಂ, ಫಸ್ಟ್ ಬೆಂಚರು, ಓದ್ತಾ ಇರ್ತಾಳೆ ಅಷ್ಟೇ ಅಂತ. ಆಕಸ್ಮಿಕವಾಗಿ ನನ್ನ ಸೆಕೆಂಡ್ ಪಿ ಯು ರಿಸಲ್ಟ್ ಇವತ್ತು ಬರುತ್ತೆ, ನಾಳೆ ನನಗೆ ರಾಧಾ ಕಲ್ಯಾಣ ಕಾಲ್ ಬರುತ್ತೆ.
ಓಕೆ,
ನನಗೆ ರಾಧಾ ಕಲ್ಯಾಣನ ಫಸ್ಟ್ ನಾನು ರಿಜೆಕ್ಟ್ ಮಾಡ್ತೀನಿ, ನಾನು ಮಾಡಲ್ಲ ಅಂತ.
ಹೆಂಗೆ ಅದು ಕನೆಕ್ಷನ್ ಹೆಂಗೆ ಬಂತು ಫೋನು?
ಜಿಂಬಾ ಅಂತ ಒಂದು ಸೀರಿಯಲ್ ಮಾಡಿದ್ನಲ್ಲ ನಾನು ಸೆವೆನ್, ಸುಮ್ಮನೆ ಅಂದರೆ ಮಕ್ಕಳ ಸೀರಿಯಲ್ ಅಂತ ಮಾಡಿದ್ದೆ. ಅದು ಅವರಿಗೆ ಅದಾದಮೇಲೆ ಮನೆ ಮಗಳು ಅಂತ ಒಂದು ಸೀರಿಯಲ್ ಮಾಡಿದ್ದೆ, ಅದೊಂದು ಏಳೆಂಟು ತಿಂಗಳು ಬಂತು ಉದಯದಲ್ಲಿ. ಅದನ್ನು ನೋಡಿ ಅವರು ಯಾರನ್ನೂ ಕೇಳೋಕ್ಕೆ ಹೋಗಿ ನನಗೆ ಫೋನ್ ಮಾಡಿರೋದು, ನನಗೂ ನನ್ನನ್ನು ಕೇಳ್ಕೊಂಡು ಮಾಡಿಲ್ಲ ಅವರು.
ಓಕೆ
ನನಗೆ ಫೋನ್ ಮಾಡಿ ನಾಗಶ್ರೀ ಅಂದರೆ ನೀವೇನಾ ಅಂತ ಕೇಳಿದ್ದು ನನಗೆ ಅವರು.
ಓಕೆ
ಇಲ್ಲ ನಾನಲ್ಲ, ನಾನು ಕೃತಿಕಾ ಅಂತ. ಬಟ್ ನೀವು ಮನೆ ಮಗಳು ಅದನ್ನ ಮಾಡಿದ್ದು ನಾನೇ ಅಂತ. ಸೊ ಹಾಗಾಗಿ ಅವರು ಕನ್ಫ್ಯೂಸ್ ಮಾಡ್ಕೊಂಡು ಬೇರೆ ಯಾರಿಗೋ ಕೇಳಿದ್ದು. ಸೊ ಹೋಲ್ ಎಲ್ಲ ವಿಷಯ ಸೇರಿಸಿದ್ರೆ ನಾನು ಇಂಡಸ್ಟ್ರಿಗೆ ಬಂದಿದ್ದು ಆಕಸ್ಮಿಕವಾಗಿ.
ಓಕೆ
ನಾನು ಇಂಟೆನ್ಷನ್ ಇಟ್ಕೊಂಡು ನಾನು ಬಂದಿಲ್ಲ. ನಾನು ಒಬ್ಬಳು ಆರ್ಟಿಸ್ಟ್ ಆಗಬೇಕು ಅಂತ ನಾನು ಬಂದಿಲ್ಲ. ನಂಗೆ ಓದಬೇಕು ಅನ್ನೋ ತುಂಬ ಆಸೆ ಇತ್ತು. ಇವತ್ತು ನಾನು ರಾಜನಿವಾಸ ನೀವು ನೋಡಿದ್ರೆ ರಾಜನಿವಾಸದಲ್ಲಿ ಪೊಲೀಸ್ ಆಫೀಸರ್ ಆಗಿದೆ. ಅವತ್ತು ಇಡೀ ದಿನ ಫುಲ್ ಖುಷಿಯಾಗಿ ಆ್ಯಕ್ಟ್ ಮಾಡಿದ್ದೀನಿ ನಾನು. Because ನಂಗೆ that is one of my dreams, on screen ಆದರೂ ಪೊಲೀಸ್ ಅಂದಲ್ಲ ಅಂತ ನಾನು. ಸೊ ಅದೊಂದು ಡ್ರೀಮ್ ಇತ್ತು ನನಗೆ. ಆ್ಯಂಡ್ ಯಾರು ಎಲ್ಲ ಲೆಕ್ಚರರ್ಸ್ಗೂ ಹಾಂ ಈ ಹುಡುಗಿನ ಈ ಹುಡುಗಿ ಬರಿತಾಳೆ ಬಿಡಪ್ಪ, ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಏನೋ ಮಾಡ್ತಾಳೋಳು ಅಂತ ಇತ್ತು ಹೊರತು ಆರ್ಟಿಸ್ಟ್ ಆಗ್ತಾಳೆ ಅಂತ ಯಾರಿಗೂ ಇರಲಿಲ್ಲ. ಸೊ ಫ್ರಮ್ then ಅಂದರೆ ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ I have experimented on myself. ಪ್ರತಿ ಪ್ರಾಜೆಕ್ಟ್, ಬಿ it Radha Kalyana, Bhoomige Banda Bhagavantha, ಮಧ್ಯ ಡಬ್ಬಿಂಗ್ಗಳು ಮಾಡಿರ್ಬೋದು, ಸಿನಿಮಾಗಳಾಗಿರ್ಬೋದು, ಏನೇನು ಮಾಡಿದ್ದೀನೋ ಅದೆಲ್ಲವೂ ನನ್ನ ಮೇಲೆ ನಾನು ಮಾಡ್ಕೊಂಡಿರೋ ಎಕ್ಸ್ಪೆರಿಮೆಂಟ್ ಅಷ್ಟೇ. ನನಗೆ ಒಂದು ಪರ್ಸೆಂಟ್ ರಿಗ್ರೆಟ್ ಇಲ್ಲ. ನಾನು ಯಾಕೆ ಈ ಇಂಡಸ್ಟ್ರಿನಲ್ಲಿದ್ದೀನಿ ಅನ್ನೋ ಒಂದು ಪರ್ಸೆಂಟ್ ರಿಗ್ರೆಟ್ ಇಲ್ಲ. ಒಂದು ಕಾಡುತ್ತೆ ಅಷ್ಟೆ. ನಾನು ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನೋದೇನಿತ್ತಲ್ಲ, ಅದೊಂದು ಆಸೆ ಇತ್ತಲ್ಲ, ಆ ಆಸೆ ಅವಾಗವಾಗ ಇಲ್ಲಿ ಇಲ್ಲಿ ಬಂದು ಹೋಗ್ತಾ ಇರತ್ತೆ ಬಿಟ್ಟರೆ ಆರ್ಟಿಸ್ಟ್ ಆಗಿರೋದಕ್ಕೆ ಯಾವತ್ತೂ ನನಗೆ ಬೇಜಾರಿಲ್ಲ, ರಿಗ್ರೆಟ್ಸ್ ಇಲ್ಲ. ಯಾಕೆ ಇದನ್ನು ಮಾಡಿದೆ, ಅದಕ್ಕೆ ಬಹುಶಃ ಮೇಜರ್ ರೀಸನ್ ಏನಪ್ಪ ಅಂದರೆ ಇಷ್ಟಪಟ್ಟ ಪಾತ್ರ ಮಾತ್ರ ಮಾಡ್ತೀನಿ ನಾನು. ಅದಕ್ಕೋಸ್ಕರ ನನ್ನ ಆತ್ಮಸಾಕ್ಷಿ ವಿರುದ್ಧವಾಗಿ ನಾನು ಯಾವ ಪಾತ್ರನೂ ಮಾಡಲ್ಲ. ಸೊ ಹಾಗಾಗಿ ಇವತ್ತಿನವರೆಗೂ ನನಗೆ ಆ ಬೇಜಾರಿಲ್ಲ, ನಾನು ಯಾಕೆ ಈ ಪಾತ್ರ ಮಾಡಿದೆ ಅನ್ನೋವಂಥ ಬೇಜಾರಂತೂ ಇಲ್ಲ. ಬಿಗ್ ಬಾಸ್ ಇರ್ಬೋದು ಅಥವಾ ಬೇರೆ ಯಾವುದೇ ನಾನು ನೀವು ತೊಗೊಳ್ಳಿ, ಅಂದರೆ ಯಾವುದಾದ್ರೂ ರಿಯಾಲಿಟಿ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ರು, ನಂಗೆ ಯಾವ ಯಾವುದ್ರ ಬಗ್ಗೆನೂ ರಿಗ್ರೆಟ್ಸ್ ಅಂತ ಯಾವುದೂ ಇಲ್ಲ, ಖುಷಿ ಇದೆ. ಆದರೆ ಅದೇ ಇದಿಲ್ಲ ಅಂದಿದ್ರೆ ನಾನು ಇನ್ನೇನೋ ಆಗಿರ್ತಿದ್ದೆ ಅನ್ನೋದು ಗ್ಯಾರಂಟಿ ಇದೆ, ಆ ಕಾನ್ಫಿಡೆನ್ಸು ಇದೆ. ಇನ್ನೇನೋ ನಾನು ಸುಮ್ಮನೆ ಆರಾಮಾಗಿ ಅಂತೂ ಇರ್ತಾ ಇರಲಿಲ್ಲ. I can't ಸುಮ್ಮನೆ I can't sit idle, ನಂಗೆ ಅದು ಆಗಲ್ಲ. ಏನೋ ಒಂದು ಬೇರೆ ಅಂತೂ ಮಾಡಿರ್ತಿದ್ದೆ ಈ ಇಂಡಸ್ಟ್ರಿಯಲ್ಲಿ ಇಲ್ಲದೆ ಹೋಗಿದ್ರು. Maybe this was meant to happen, ಆಯಿತು ಅಷ್ಟೆ.